ಇದು ಈಗ ರೆಡಿಯಾಗಿದೆ. ಸಿಂಪಲ್ಲಾಗೆ ಚಿಕನ್ ಸೆಮಿ ಗ್ರೇವಿ ಮಾಡೋದು ಹೇಗೆ? 1 kg chicken ತೊಳೆದಿಟ್ಕೊಂಡಿರೋದು. ಬೇಕಾಗಿರೋವಂಥ ಪದಾರ್ಥಗಳು: ಶುಂಠಿ 2 ಇಂಚು, 2 ಉಂಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊಬ್ಬರಿ, Daniya ಒಂದು ಸ್ವಲ್ಪ, 4ರಿಂದ 5 ಲವಂಗ, 2ರಿಂದ 3 ಚಕ್ಕೆ, 3 ಏಲಕ್ಕಿ, 20 ಕಾಳು ಮೆಣಸು, 15ರಿಂದ 20 ಮೆಣಸಿನ್ಕಾಯಿ, ಅರ್ಧ ಇಡೀ ಪುದೀನ, ಅರ್ಧ ಇಡೀ ಕೊತ್ತಂಬರಿ, 3 ಈರುಳ್ಳಿ. ಈಗ ಬಾಣಲಿ ಇಟ್ಕೊಂಡಿದ್ದೀವಿ. ಬಾಣಲಿ ಬಿಸಿಯಾಗಿದೆ. 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಈಗ ನಾವು ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕೋಣ. 2 ನಿಮಿಷ ಫ್ರೈ ಮಾಡೋಣ. ಇದೀಗ 2 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾಗಿದೆ. ಈಗ ಚಿಕನ್ ಹಾಕೊಳ್ಳೋಣ. ಈಗ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. 1 ಸ್ಪೂನು ಅರಿಶಿನ ಹಾಕೊಳ್ಳೋಣ. ಈಗ 1-2 ನಿಮಿಷ ಈ ಥರ ತಿರುಗಿಸೋಣ. 2 ನಿಮಿಷ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ 2 ಗ್ಲಾಸು ನೀರನ್ನು ಸೇರಿಸ್ಕೊಳ್ಳೋಣ. ಈಗ ಪ್ಲೇಟನ್ನು ಮುಚ್ಚಿಬಿಟ್ಟು 15 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಚಿಕನ್ನು ಬೇಯೋಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಬಾಣಲಿಗೆ 2 ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಈಗ ಫಸ್ಟ್ ಕೊಬ್ಬರಿ ಹಾಕೊಳ್ಳೋಣ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಶುಂಠಿ, ಚಕ್ಕೆ, ಲವಂಗ, ಏಲಕ್ಕಿ, ಕಪ್ಪು ಮೆಣಸು, Daniya 2 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ಥರ 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈಗ ಮೆಣಸಿನ್ಕಾಯಿ ಹಾಕೋಣ. ಈಗ ಕೊತ್ತಂಬರಿ ಹಾಕೋಣ. ಹಾಗೆ ಪುದೀನನ್ನು ಸೇರಿಸ್ಕೊಳ್ಳೋಣ. ಈಗ 2 ನಿಮಿಷ ಈ ಥರ ತಿರ್ಸ್ಕೋಬೇಕು. ಎಣ್ಣೆಲ್ಲ ಫ್ರೈ ಮಾಡ್ಕೊಳ್ಳಿ. ಇದೀಗ 5 ನಿಮಿಷ ಲೋ ಫ್ಲೇಮಲ್ಲಿ ಹುರ್ಕೊಂಡಿದ್ದೀವಿ. 5 ನಿಮಿಷ ಆರಕ್ಕೆ ಬಿಟ್ಬಿಡಿ. ಇವಾಗ ನಾವು ಹುರಿದಿಟ್ಕೊಂಡಿರೋ ಪದಾರ್ಥ ತಣ್ಣಗಾಗಿದೆ. ಈಗ ಮಿಕ್ಸಿಗೆ ಹಾಕೋಣ. ಈಗ ನಾವು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಇದು ಈಗ ತರಿತರಿಯಾಗಿದೆ. ಇನ್ನು ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಇದೀಗ ನುಣ್ಣಗೆ ರುಬ್ಕೊಂಡಾಗಿದೆ. ಚಿಕನ್ನು ಕುದೀತಾ ಇರೋವಾಗ 2 ಸಲ ಈ ಥರ ಕೈಯನ್ನು ಆಡಿಸ್ಕೊಳ್ಳಿ. ಚಿಕನ್ನು 15 ನಿಮಿಷ ಬೇಯಿಸ್ಕೊಂಡಾಗಿದೆ. ಈಗ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಮಸಾಲೆ ಹಾಕಿದ ನಂತರ ಒಂದೆರಡು ಸಲ ಈ ಥರ ತಿರ್ಗಿಸ್ಕೊಳ್ಳಿ. ಈಗ ಪ್ಲೇಟನ್ನು ಮುಚ್ಚೋಣ. 10 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಇದು ಈಗ ರೆಡಿಯಾಗಿದೆ.
ಚಿಕನ್ ಸೆಮಿ ಗ್ರೇವಿ ರೆಡಿಯಾಗಿದೆ. ಈಗ ಪ್ಲೇಟಿಗೆ ಹಾಕೊತ ಇದ್ದೀನಿ. ಚಿಕನ್ನು ಕ್ಲೀನಾಗಿ ಬಂದಿದೆ, ಸಾಫ್ಟಾಗಿ ಬಂದಿದೆ, ಫಸ್ಟ್ ಕ್ಲಾಸಾಗಿ ಬಂದಿದೆ. ಟ್ರೈ ಮಾಡಿ ನೋಡಿ. ನಾನ್ ವೆಜ್ ಪ್ರಿಯರು, ಬ್ಯಾಚುಲರ್ಸ್ ಯಾರ್ಯಾರು ಇದ್ದೀರೋ 30 ನಿಮಿಷದಲ್ಲಿ ಸಿಂಪಲ್ ಆಗಿ ನೀವು ಚಿಕನ್ ಸೆಮಿ ಗ್ರೇವಿ ರೆಡಿ ಮಾಡ್ಕೋಬೋದು. ಫ್ರೆಂಡ್ಸು, ಇವಾಗ ನೀವು ಆಚೆ ಕಡೆ ಹೋಗ್ತೀರಾ, ನೀವೇ ಅಡುಗೆ ಮಾಡ್ಕೊಂಡು ತಿನ್ಬೇಕಂದ್ರೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ರುಚಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Appajiya Kai ruchi.